ನಮಸ್ಕಾರ ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ರಾಜಕೀಯ ಸ್ಥಿತ್ಯಂತರಗಳು ಕಾಣ್ತಾ ಇದೆ. ರಾತ್ರೋರಾತ್ರಿ ಮಹಾರಾಷ್ಟ್ರದಲ್ಲಿ ಕ್ಷಿಪ್ರ ಕ್ರಾಂತಿಯನ್ನು ಉಂಟು ಮಾಡ್ತಕ್ಕಂತ ಬೆಳವಣಿಗೆಗಳು ಜರುಗ್ತಾ ಇದೆ. ನಿಮಗೆಲ್ಲ ಗೊತ್ತೇ ಇದೆ, ಶಿವಸೇನೆ ಎರಡು ಬಣಗಳಾಗಿ ಒಡೆದು ಹೋಳಾಗಿದೆ. ಒಂದು ಉದ್ಧವ್ ಠಾಕ್ರೆ ಅವರ ಶಿವಸೇನೆ, ಇನ್ನೊಂದು ಶಿಂದೆ ಅವರ ಶಿವಸೇನೆ. ಈ ಇಬ್ಬರು ಸೇರಿ ಸುಮಾರು ಹದಿನಾರರಷ್ಟು ಸಂಸದರು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಈಗ ರಾಜಕೀಯ ತಲ್ಲಣ ಶುರುವಾಗಿರೋದು ಶಿವಸೇನೆ ಪಾರ್ಟಿನಲ್ಲಿ. ಈಗ ಶಿಂದೆ ಬಣದವರು ಉದ್ಧವ್ ಠಾಕ್ರೆ ಬಣ, ಉದ್ಧವ್ ಠಾಕ್ರೆ ಬಣದವರು ಶಿಂದೆ ಬಣದ ಜೊತೆಗೆ ಗುರುತಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಮೂಲಕ ರಾಜಕೀಯದಲ್ಲಿ, ಮಹಾರಾಷ್ಟ್ರ ರಾಜಕೀಯದಲ್ಲಿ ಕ್ಷಿಪ್ರ ರಾಜಕೀಯ ಕ್ರಾಂತಿ ಆಗ್ತಾ ಇದೆ. ಅದರಲ್ಲೂ ಉದ್ಧವ್ ಠಾಕ್ರೆ ಅವರ ಪಕ್ಷದಿಂದ ಗೆದ್ದಿರ್ತಕ್ಕಂತ ಒಂಬತ್ತು ಸಂಸದರಿದ್ದಾರೆ. ಅದರಲ್ಲಿ ಹಲವಾರು ಸಂಸದರು ಈಗ ಉದ್ಧವ್ ಠಾಕ್ರೆಗೆ ಶಾಕ್ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಶಿಂದೆ ನೇತೃತ್ವದಲ್ಲಿ ನಡೆದಂತ ರಾಜಕೀಯ ಕ್ರಾಂತಿ ಮತ್ತೊಮ್ಮೆ ಈಗ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆಯ ಶಿವಸೇನೆಯಲ್ಲಿ ನಡೆಯಲಿದೆಯಾ ಅನ್ನೋ ಮಾತುಗಳು ಈಗ ಮಹಾರಾಷ್ಟ್ರದ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಶಿವಸೇನೆಯಲ್ಲಿ ನಡೀತಾ ಇರೋದಾದ್ರೂ ಏನು? ಉದ್ಧವ್ ಠಾಕ್ರೆಗೆ ಕೈ ಕೊಡ್ತಾರಾ ಸಂಸದರು? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶದ ಹಿನ್ನೆಲೆಯಲ್ಲಿ ಈಗ ಮತ್ತೆ ರಾಜಕೀಯ ಚಟುವಟಿಕೆಗಳು ಮಹಾರಾಷ್ಟ್ರದಲ್ಲಿ ಗರಿಗೆದರಿದಾವೆ. ಇನ್ನೇನು ವಿಧಾನಸಭಾ ಚುನಾವಣೆ ಈ ವರ್ಷದ ಅಂತ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ನಡೆಯಲಿದೆ. ಮಹಾರಾಷ್ಟ್ರದ ಶಿವಸೇನೆ ಪಕ್ಷ ಅದರಲ್ಲಿ ಎರಡಿದಾವೆ, ಒಂದು ಶಿಂದೆ ಶಿವಸೇನೆ, ಇನ್ನೊಂದು ಉದ್ಧವ್ ಠಾಕ್ರೆ ಅವರ ಶಿವಸೇನೆ. ಆ ಎರಡೂ ಬಣಗಳಿಂದ ಹದಿನಾರು ಸಂಸದರು ಆಯ್ಕೆಯಾಗಿದ್ದಾರೆ. ಈ ಬಾರಿ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಗೆ ಒಂಬತ್ತು ಸಂಸದರು ಹೊಸದಾಗಿ ಆಯ್ಕೆಯಾಗಿದ್ರೆ, ಶಿಂದೆ ನೇತೃತ್ವದ ಶಿವಸೇನೆಗೆ ಏಳು ಜನ ಸಂಸದರು ಆಯ್ಕೆಯಾಗಿದ್ದಾರೆ. ಸ್ನೇಹಿತರೆ, ನಿಮಗೆ ನೆನಪಿರ್ಲಿ, shivasena uddhavthackeray ಬಣದ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂತ ಹೆಚ್ಚು ಕಡಿಮೆ ಇವರು ಶಿವಸೇನೆ ವಕ್ತಾರರು. ಮಾಧ್ಯಮಗಳನ್ನು ಉದ್ದೇಶಿಸಿ ಶಿವಸೇನೆಯ ಉದ್ಧವ್ ಠಾಕ್ರೆ ಅವರು ಏನೇ ಹೇಳೋದಿದ್ರು ಸಂಜಯ್ ರಾವತ್ರ ಮೂಲಕ ಹೇಳಿಸ್ತಾರೆ. ಇಂತಹ ಸಂಜಯ್ ರಾವತ್ ಅವರು ಒಂದು ಬಾಂಬ್ ಹಾಕಿದ್ರು. ಏನು ಶಿಂದೆ ಶಿವಸೇನೆ ಬಣದಿಂದ ಆಯ್ಕೆಯಾಗಿದ್ದಾರಲ್ಲ ಏಳು ಜನ ಸಂಸದರು, ಅನೇಕ ಸಂಸದರು ಉದ್ಧವ್ ಠಾಕ್ರೆಯ ಶಿವಸೇನೆಗೆ ಬರ್ತಾರೆ, ನಮ್ಮ ಸಂಪರ್ಕದಲ್ಲಿದ್ದಾರೆ ಅನ್ನೋ ಬಾಂಬ್ನ ಸಿಡಿಸಿದ್ರು ಸಂಜಯ್ ರಾವತ್. ಎಚ್ಚೆತ್ತುಕೊಂಡಂತಹ ಬಿಜೆಪಿ ಮತ್ತು ಶಿವಸೇನೆ ಶಿಂದೆ ಬಣದವರು ಆ ಏಳು ಜನ ಸಂಸದರನ್ನು ಕರೆಸಿ ಮಾತನಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಸಂಜಯ್ ರಾವತ್ ಅವರು ಮತ್ತು ಉದ್ಧವ್ ಠಾಕ್ರೆ ಅವರು ಕೊಡ್ತಕ್ಕಂತ ಆಮಿಷಗಳಿಗೆ ಬಲಿಯಾಗಬೇಡಿ, ನಾವು N D A ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದ್ದೇವೆ, N D A ಮೈತ್ರಿಕೂಟದಲ್ಲೇ ಮುಂದುವರಿಯೋಣ ಅನ್ನುವ ಮನವೊಲಿಸುವಂತಹ ಮಾತುಗಳನ್ನು ಬಿಜೆಪಿ ಮತ್ತು ಶಿವಸೇನೆಯ ಶಿಂದೆಯವರು ತನ್ನ ಸಂಸದರಿಗೆ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಆಲ್ಮೋಸ್ಟ್ ಆಲ್ ಎಲ್ಲ ಸಂಸದರು, ಏಳು ಜನ ಸಂಸದರು ಒಪ್ಪಿಗೆ ಸೂಚಿಸಿದ್ದಾರಂತೆ. ಸ್ನೇಹಿತರೆ, ಇದರ ಹಿಂದೆ ಇನ್ನೂ ಒಂದು ಮಹಾರಾಷ್ಟ್ರ ರಾಜಕಾರಣದಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಮೊನ್ನೆ ನಡೆದಂತ I N D I A ಮೈತ್ರಿಕೂಟದ ಸಭೆಗೆ I N D I A ಅಂಗಪಕ್ಷ ಆಗಿರ್ತಕ್ಕಂಥ shivasena Uddhav Thackeray ಬಣ ಹಾಜರಾಗಿರ್ಲಿಲ್ಲ. ಅಂದ್ರೆ ಪ್ರಮುಖ ನಾಯಕ ಆಗಿರ್ತಕ್ಕಂಥ ಉದ್ಧವ್ ಠಾಕ್ರೆ ಅವರು ಗೈರು ಹಾಜರಾಗಿದ್ರು. ಅವರು ತಮ್ಮ ಪಕ್ಷದ ರೆಪ್ರೆಸೆಂಟೇಟಿವ್ ಆಗಿ ಕಳಿಸಿದ್ದು ಸಂಜಯ್ ರಾವತ್ರನ್ನ. ಸ್ನೇಹಿತರೆ, ನೆನಪಿರ್ಲಿ ನಿಮ್ಗೆ, I N D I A ಮೈತ್ರಿಕೂಟದಲ್ಲಿ ಭಾಗವಹಿಸಿದಂತವರೆಲ್ಲರೂ ಆ ಆ ಪಕ್ಷಗಳ ನಾಯಕರು. ಉದಾಹರಣೆ ಶರದ್ ಪವಾರ್ ಆಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ತೇಜಸ್ವಿ ಯಾದವ್ ಆಗಿರ್ಬೋದು, ಆ ಕಡೆ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಆಗಿರ್ಬೋದು. ಹೀಗೆ ಪ್ರಮುಖ ಸಭೆಗೆ ಆ ನಾಯಕರೇ ಭಾಗವಹಿಸೋದು ವಾಡಿಕೆ. ಆದ್ರೆ ಈ ಸಭೆಯಲ್ಲಿ ಉದ್ಧವ್ ಠಾಕ್ರೆ ಅವರು ಆಬ್ಸೆಂಟ್ ಆಗಿ ಸಂದೇಶ ರವಾನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ನಾನು ಅಸಮಾಧಾನಗೊಂಡಿದ್ದೇನೆ, ನನಗೆ I N D I A ಮೈತ್ರಿಕೂಟದಲ್ಲಿ ಮುಂದುವರಿಯುವ ಇಚ್ಛೆ ಇಲ್ಲ ಅನ್ನುವ ಮೆಸೇಜ್ ಅನ್ನು ಪರೋಕ್ಷವಾಗಿ I N D I A ಕೂಟದ ನಾಯಕರಿಗೆ ಉದ್ಧವ್ ಠಾಕ್ರೆ ಅವರು ರವಾನಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಈಗ ಮಹಾರಾಷ್ಟ್ರ ರಾಜಕಾರಣದಲ್ಲಿ ತಲ್ಲಣ ಉಂಟು ಮಾಡಿರೋದು. ಈ ನಡುವೆ ಇನ್ನೇನು ಈ ವರ್ಷದ ಕೊನೆಯಲ್ಲಿ ಮಹಾರಾಷ್ಟ್ರ ಅಸೆಂಬ್ಲಿಗೆ ಎಲೆಕ್ಷನ್ ಆಗುತ್ತೆ. ಉದ್ಧವ್ ಠಾಕ್ರೆ ಅವರು NDA ಜೊತೆ ಕೈ ಜೋಡಿಸ್ತಾರೆ. ಆ ಮೂಲಕ NDAಗೆ ದೊಡ್ಡ ಶಕ್ತಿ ಬರುತ್ತೆ ಅಂತ ಮಹಾರಾಷ್ಟ್ರದಲ್ಲಿ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾಕತಾಳೀಯ ಅನ್ನುವಂತೆ ಉದ್ಧವ್ ಠಾಕ್ರೆ ಅವರು ಸಹ I N D I A ಮೈತ್ರಿಕೂಟದ ಸಭೆಗೆ ಆಬ್ಸೆಂಟ್ ಆಗಿದ್ದಾರೆ. ಸಂಜಯ್ ರಾವತ್ ಅವರು ಏನ್ ಹೇಳಿದ್ರು, ಶಿಂದೆ ಬಣದ ಏಳು ಜನ ಸಂಸದರು ನಮ್ಮ ಸಂಪರ್ಕದಲ್ಲಿದ್ದಾರೆ, ಉದ್ಧವ್ ಠಾಕ್ರೆ ಶಿವಸೇನೆಗೆ ಬರ್ತಾರೆ ಅಂತ. ಅದಕ್ಕೆ ಈಗ ಶಿಂದೆ ಬಣದ ವಕ್ತಾರರಾಗಿರ್ತಕ್ಕಂಥ ನರೇಶ್ ಅವರು ಉತ್ತರ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಇವರು ಉದ್ಧವ್ ಠಾಕ್ರೆಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ ಅಂದ್ರೂ ತಪ್ಪಾಗಲ್ಲ. ಶಿಂದೆ ಶಿಂದೆ ಶಿವಸೇನೆಯ ವಕ್ತಾರ ಸುರೇಶ್ ಮಸ್ಕಿ ಅವರು ಹೇಳಿರೋದೇನಪ್ಪಾ ಅಂದ್ರೆ, ಉದ್ಧವ್ ಠಾಕ್ರೆ ಬಣದಿಂದ ಆಯ್ಕೆಯಾಗಿರ್ತಕ್ಕಂಥ ಒಂಬತ್ತು ಜನ ಸಂಸದರಲ್ಲಿ ಈಗಾಗಲೇ ಇಬ್ಬರು ಶಿಂದೆ ಶಿವಸೇನೆಯ ಪಕ್ಷದೊಂದಿಗೆ ನೇರ ನೇರ ಸಂಪರ್ಕದಲ್ಲಿದ್ದಾರೆ. ಯಾವುದೇ ಕ್ಷಣದಲ್ಲೂ ಅವರು ಶಿವಸೇನೆಯ ಶಿಂದೆ ಬಣಕ್ಕೆ ಸೇರೋಕೆ ರೆಡಿಯಾಗಿದ್ದಾರೆ ಅನ್ನುವ ಬಾಂಬ್ನ ಸಿಡಿಸಿದ್ದಾರೆ ಸುರೇಶ್ ಮಸ್ಕೆ, ಶಿವಸೇನೆ ಸಂಸದ. ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಯಲ್ಲಿರೋದ್ರಿಂದ ನಾನು ಅವರ ಹೆಸರನ್ನು ಬಹಿರಂಗ ಪಡಿಸೋದಿಕ್ಕೆ ಹೋಗೋದಿಲ್ಲ ಅನ್ನುವ ಮೂಲಕ ಉದ್ಧವ್ ಠಾಕ್ರೆ ಅವರ ಶಿವಸೇನೆಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ಒಟ್ಟಾರೆ ಆರು ಸಂಸದರು ಟಚ್ ಅಲ್ಲಿದ್ದಾರಂತೆ. ಅವರೆಲ್ಲ shivasena Uddhav Thackeray ಬಣ ಬಿಟ್ಟು shivasena Shinde ಬಣನ ಮುಂಬರುವ ದಿನಗಳಲ್ಲಿ ಸೇರಲಿದ್ದಾರೆ ಅನ್ನೋ ಬಾಂಬ್ನ ಸಹ ಸುರೇಶ್ ಮಸ್ಗಿ ಅವರು ಸಿಡಿಸಿದ್ದಾರೆ. ಈ ಆರು ಜನ ಹೊಸ ಸಂಸದರಿಗೆ ಉದ್ಧವ್ ಠಾಕ್ರೆ ಅವರ ಜೊತೆಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಹಲವಾರು ಅಸಮಾಧಾನಗಳಿವೆ ಅಂತೆ. ಈ ಹೊಸದಾಗಿದ್ದಿರ್ತಕ್ಕಂಥ ಆರು ಜನ ಠಾಕ್ರೆ ಬಣದ ಸಂಸದರೇನಾದ್ರೂ ಶಿಂದೆ ಬಣದ ಶಿವಸೇನೆ ಜೊತೆ ಗುರುತಿಸ್ಕೊಂಡ್ರೆ ಮಹಾರಾಷ್ಟ್ರದಲ್ಲಿ ಹೊಸದಾಗಿರ್ತಕ್ಕಂಥ ರಾಜಕೀಯ ಲೆಕ್ಕಾಚಾರ ಶುರುವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದು ಮುಂಬರಲಿರ್ತಕ್ಕಂಥ ವಿಧಾನಸಭಾ ಚುನಾವಣೆಯ ಮೇಲೂ ಎಫೆಕ್ಟ್ ಆಗುತ್ತೆ ಅಂತ ಕಡಾಖಂಡಿತವಾಗಿ ಹೇಳ್ಬಹುದು. ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಉದ್ಧವ್ ಠಾಕ್ರೆ ಅವರು ಸಹ ಈಗ NDA ಬಣದ ಜೊತೆಗೆ ಗುರುತಿಸಿಕೊಳ್ಳೋದಕ್ಕೆ ಮನಸ್ಸು ಮಾಡಿದ್ದಾರೆ.
ಇದಕ್ಕೆ ಪುಷ್ಟಿ ಕೊಡ್ತಾ ಇರೋದೇನಪ್ಪಾ ಅಂದ್ರೆ ಮೊನ್ನೆ ನಡೆದಂತಹ I N D I A ಮೈತ್ರಿಕೂಟದ ಸಭೆಗೆ ಉದ್ಧವ್ ಠಾಕ್ರೆ ಅವರು ಆಬ್ಸೆಂಟ್ ಆಗಿರೋದು. ಸ್ನೇಹಿತರೆ, ಈ ಹಿಂದೆ ಉದ್ಧವ್ ಠಾಕ್ರೆ ಅವರು ಶರದ್ ಪವಾರ್ ಅವರನ್ನು ಮೀಟ್ ಮಾಡೋದಕ್ಕೆ ಹೋದಾಗ ಅವರನ್ನು ಸಿಕ್ಕಾಪಟ್ಟೆ ಅವಮಾನ ಮಾಡಿ ಕಳಿಸಿದ್ರಂತೆ. ಆ ವಿಡಿಯೋಸ್ ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರಬಹುದು. ಅವರು ಸನ್ನೆ ಮಾಡ್ತಾರೆ, ಅಲ್ಲಿ ಹೋಗಿ ಹೊರಗ್ ಕೂತ್ಕೊಳ್ಳಿ, ಕಾಯಿರಿ ನಾನು ಬರೋವರೆಗೆ ಅಂತ. ಆಗ ಉದ್ಧವ್ ಠಾಕ್ರೆ ಅವರು ಸಹ ನಮಸ್ಕಾರ ಮಾಡಿ, ಸರಿ ಆಯ್ತು ನಾನು ಹೊರಗೆ ಕೂತ್ಕೊಂಡು ಕಾಯ್ತೇನೆ ಅಂತ ಹೇಳಿ ಅಲ್ಲಿಂದ ನಿರ್ಗಮಿಸ್ತಾರೆ. ಈ ವಿಡಿಯೋಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರಬಹುದು. ಅದರ ಸೇಡ್ ಅನ್ನು ತೀರಿಸಿಕೊಳ್ಳೋದಕ್ಕೋಸ್ಕರ ಈಗ ಉದ್ಧವ್ ಠಾಕ್ರೆ ಅವರು ಇಂಡಿ ಮೈತ್ರಿಕೂಟನ ಬಿಡೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಸಹ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಉದ್ಧವ್ ಠಾಕ್ರೆ ಅವರ ಬಣಕ್ಕೆ ಈಗಾಗಲೇ ಡ್ಯಾಮೇಜ್ ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದೆ. ಮತ್ತೇನಾದ್ರೂ ಅವರು ಹೊಸದಾಗಿ ಗೆದ್ದಂತ ಹೊಸ ಸಂಸದರಲ್ಲಿ ಒಂಬತ್ತರಲ್ಲಿ ಆರು ಜನ ಏನಾದ್ರೂ ಮತ್ತೆ ಉದ್ಧವ್ ಠಾಕ್ರೆ ಅವರ ಬಣ ಬಿಟ್ಟು ಶಿವಸೇನೆಯ ಶಿಂದೆ ಬಣಕ್ಕೆ ಏನಾದ್ರೂ ಸೇರಿದ್ರು ಅಂದ್ರೆ ಇದು ಶಿವಸೇನೆ ಉದ್ಧವ್ ಠಾಕ್ರೆ ಬಣಕ್ಕೆ ದೊಡ್ಡ ಹಿನ್ನಡೆ ಉಂಟು ಮಾಡೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಸ್ನೇಹಿತರೆ, ಎನ್ ಸಿ ಪಿ, ಕಾಂಗ್ರೆಸ್ ಮತ್ತು ಶಿವಸೇನೆ ಮೂರು ಮೈತ್ರಿ ಮಾಡಿಕೊಂಡು ಸೀಟು ಹಂಚಿಕೆ ಮಾಡಿಕೊಂಡು ಎಂ ಪಿ ಎಲೆಕ್ಷನ್ ನ ಮಹಾರಾಷ್ಟ್ರದಲ್ಲಿ ಎದುರಿಸಿತ್ತು. ಶಿವಸೇನೆಯ ಮತಗಳು ಎನ್ ಸಿ ಪಿ ಮತ್ತು ಕಾಂಗ್ರೆಸ್ಗೆ ಶಿಫ್ಟ್ ಆಗಿವೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಎನ್ ಸಿ ಪಿ ಮತ್ತು ಕಾಂಗ್ರೆಸ್ ಮತಗಳು ಶಿವಸೇನೆಗೆ ಶಿಫ್ಟ್ ಆಗಿಲ್ಲ. ಹಾಗಾಗಿ ಲೋಕಸಭೆಯಲ್ಲಿ ಶಿವಸೇನೆಗೆ ಕೇವಲ ಒಂಬತ್ತು ಜನ ಮಾತ್ರ ಸಂಸದರು ಆಯ್ಕೆ ಆಗೋದಕ್ಕೆ ಸಾಧ್ಯ ಆಗಿದೆ. ಇದು ಹೀಗೆ ಮುಂದುವರೆದ್ರೆ ಎನ್ ಸಿ ಪಿ ಮತ್ತು ಕಾಂಗ್ರೆಸ್ ಇಬ್ರು ಸೇರ್ಕೊಂಡು ನಮ್ಮ ಪಕ್ಷವನ್ನು ಮುಗಿಸಿ ಬಿಡ್ತಾರೆ ಅನ್ನುವ ಆಲೋಚನೆ ಸಹ ಉದ್ಧವ್ ಠಾಕ್ರೆ ಅವರು ಈಗ ಮಾಡ್ತಾ ಇದ್ದಾರೆ. ಮುಂಬರ್ಲಿರ್ತಕ್ಕಂತ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೂ ಮುಂಚೆ ಕಠಿಣವಾದ ನಿರ್ಧಾರ ತೆಗೆದುಕೊಳ್ಳಲೇಬೇಕಾದ ಒತ್ತಡಕ್ಕೆ ಈಗ ಶಿವಸೇನೆಯ ಉದ್ಧವ್ ಠಾಕ್ರೆ ಅವರು ಸಿಲುಕಿದ್ದಾರೆ. ಅದರ ಮೊದಲ ನಡೆಯಾಗಿ ಅವರು ಇಂಡಿ ಮೈತ್ರಿಕೂಟದ ಸಭೆಗೆ ಹಾಜರಾಗಿಲ್ಲ. ಈಗಾಗಲೇ ನಮ್ಮ ಶಕ್ತಿ ಕುಂದಿದೆ, ಮತ್ತಷ್ಟು ಕುಂದೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಇದು ಶಿವಸೇನೆಯ ಉದ್ಧವ್ ಠಾಕ್ರೆ ಅವರು ಈಗ ಲೆಕ್ಕಾಚಾರ ಮಾಡ್ತಾ ಇರತಕ್ಕಂಥದ್ದು. ಅದೇ ಬಿಜೆಪಿಯ ಜೊತೆಗೆ ಹೋದ್ರೆ ಅವರ ಜೊತೆಗೆ ಬಾರ್ಗೇನ್ ಮಾಡಬಹುದು, ಹೆಚ್ಚಿನ ಸ್ಥಾನಗಳಿಗಾಗಿ ಬೇಡಿಕೆ ಇಟ್ಟು ಪಡೀಬಹುದು ಸಹ ಅನ್ನೋದು ಶಿವಸೇನೆ ಉದ್ಧವ್ ಠಾಕ್ರೆ ಅವರ ಯೋಚನೆಯಾಗಿದೆ. ಸ್ನೇಹಿತರೆ, ನಿಮ್ಗೆ ಅನ್ಸುತ್ತೆ ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ನಡೆಗಳು ಶಿವಸೇನೆ ಉದ್ಧವ್ ಠಾಕ್ರೆ ಅವರನ್ನು ಮತ್ತೊಮ್ಮೆ ಎನ್ ಡಿ ಎ ಮೈತ್ರಿಕೂಟದೊಳಗೆ ಸೆಳೆಯುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.